ಬಾಗಲಕೋಟೆ ಜಿಲ್ಲೆಯಲ್ಲಿ ರೈತರ ಹೋರಾಟ ತೀವ್ರಗೊಂಡಿದ್ದು, ಬಾಗಲಕೋಟೆ ಜಿಲ್ಲೆಯ ಸಿದ್ದಾಪುರ ಗ್ರಾಮದಲ್ಲಿ ಪ್ರಮುಖ ರಸ್ತೆಯನ್ನು ಬಂದ್ ಮಾಡಿದ ಕಬ್ಬು ಬೆಳೆಗಾರ ಹೋರಾಟಗಾರ ರೈತರು ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮುಧೋಳಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಬಂದ್ ಮಾಡಲಾಗಿದ್ದು, ವಿಜಯಪುರ ಧಾರವಾಡ ಹೆದ್ದಾರಿ ಬಂದ್ ಆಗಿದೆ. ಪರಿಣಾಮವಾಗಿ ವಾಹನಗಳು ಸಾಲುಗಟ್ಟಿ ನಿಂತಿದ್ದು, ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ನೀಡಲು ರೈತರು ಒತ್ತಾಯವನ್ನ ಮಾಡ್ತಾ ಇದ್ದು, ಸರ್ಕಾರ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಘೋಷಣೆ ಕೂಗಿ ಹೋರಾಟವನ್ನು ತೀವ್ರಗೊಳಿಸಿದ್ದಾರೆ. ಸದ್ಯಕ್ಕೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ಭಾಗದಲ್ಲಿ ರೈತರ ಹೋರಾಟ ತೀವ್ರಗೊಂಡಿದೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಇವತ್ತು ಏನು ಕಳೆದ ಒಂದು ತಿಂಗಳಿಂದ ಕಬ್ಬು ಬೆಳೆಗಾರರ ಸಭೆ ಹಾಗೂ ಚಳವಳಿ ಪ್ರಾರಂಭವಾಗಿದೆ. ಇಲ್ಲಿವರೆಗೂ ಕೂಡ ಯಾವ ಕಾರ್ಖಾನೆ ಮಾಲೀಕರು ಹಾಗೂ ಜಿಲ್ಲಾಡಳಿತ ರೈತರ ಪರವಾಗಿ ಯಾವುದೇ ವಿಷಯಗಳನ್ನ ಮಾತಾಡ್ಲಿಕ್ಕೆ ತಯಾರಿಲ್ಲ. ಬಂಧುಗಳೇ, ಇವತ್ತೇನ್ ನಾವು ರೈತರು ಕೇಳಾಕತ್ತಿದೀವಿ, ಮೂರ್ ಸಾವಿರದ ಐದುನೂರು ರೂಪಾಯಿ ಅಂತಕ್ಕಂಥ ಧಾರಣಿ ಒಂದ್ ಟನ್ ಕಬ್ಬಿಗೆ ಇದು ಅತಿ ಕನಿಷ್ಠ ಬೆಲೆ ಇದು. ಈಗ ಸರ್ಕಾರ ನಿರ್ಧಾರ ನಿರ್ಧಾರ ಏನ್ ಮಾಡಿದೆ, ಬೆಲೆ ಹತ್ತು ಪಾಯಿಂಟ್ ಇಪ್ಪತ್ತೈದರಿಂದ ಹನ್ನೊಂದು ಪಾಯಿಂಟ್ ಇಪ್ಪತ್ತು ಐದರವರೆಗೂ ಕೂಡ ಈ ಬೆಲೆಯನ್ನ ಘೋಷಣೆ ಮಾಡಿದೆಯಲ್ಲ, ಇದಕ್ಕೆ ಯಾವ ರೈತರದು ಕೂಡ ಒಪ್ಪಿಗೆ ಇಲ್ಲ ಒಪ್ಪಿಗೆ ಇಲ್ಲ. ಯಾಕೆ ಒಪ್ಪಿಗೆ ಇಲ್ಲಪ್ಪ ಅಂತಂದ್ರೆ, ನಾವು ರಿಕವರಿ ಆಧಾರದ ಮೇಲೆ ಇವತ್ತು ಇವರು ಯಾವತ್ತೂ ಕೂಡ ನಮಗೆ ರೇಟ್ ಕೊಟ್ಟಿಲ್ಲ, ಕಬ್ಬಿನ ಬೆಲೆಯನ್ನ ಕೊಟ್ಟಿಲ್ಲ. ಒಂಬತ್ತು ಪಾಯಿಂಟ್ ಐದು ಇದ್ದಂತ ರಿಕವರಿ ಇವತ್ತು ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ಹೋಗ್ಸಿದ್ದಾರೆ. ಅದಕ್ಕಾಗಿ ನಾವು ಇಡೀ ಕಬ್ಬು ಬೆಳೆಗಾರರು ಯಾರು ಕೂಡ ಈ ರೇಟ್ಗೆ ಬದ್ಧರಾಗಿಲ್ಲ. ನಾವು ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನ ಕೊಡ್ಲೇಬೇಕು, ಕೊಡೋವರೆಗೂ ಕೂಡ ಈ ಹೋರಾಟ ನಿಲ್ಲೋದಿಲ್ಲ.
ಇವತ್ತಿನ ದಿನ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಬರೀ ಮೂರ್ ಸಾವಿರದ ಐದ್ನೂರು ರೂಪಾಯಿ. ಇದು ಬೆಂಬಲ ಬೆಲೆ ಅಲ್ಲ, ಕನಿಷ್ಠ ಬೆಲೆಯನ್ನ ಕೇಳ್ತಕ್ಕಂತ ರೈತರಿಗೆ ಇವತ್ತು ಮೋಸ ಆಗತೈತಿ. ನಾವು ಎಫ್ ಆರ್ ಪಿ ಪ್ರಕಾರ ಬೆಲೆಯನ್ನ ಕೇಳಿದಾಗ ಅವರು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಲೆಕ್ಕಾಚಾರ ಬ್ಯಾರೆನೇ ಐತಿ. ಅದು ನಮ್ ಕೈಗೆ ಬರೋದು ಮೂರ್ ಸಾವಿರದ ಒಂದೂರ ನಲ್ವತ್ತು ರೂಪಾಯಿ ಮಾತ್ರ ನಮ್ ಕೈಗೆ ಬರ್ತೈತಿ. ಈ ಎಫ್ ಆರ್ ಪಿ ಅದು ಇದು ಅಂತ ಹೇಳಿ ಗೊಂದಲಕ್ಕೀಡು ಮಾಡುವಂತ ಈ ರಾಜಕಾರಣಿಗಳು ಏನ್ ಇವತ್ತು ಸರ್ಕಾರ ನಿರ್ಧಾರ ತೆಗೆದುಕೊಂಡಿತ್ತು, ಅದು ಲೆಕ್ಕಾಚಾರನ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರ ಇವತ್ತು ಲೆಕ್ಕಾಚಾರದ ಬಗ್ಗೆ ಅಧ್ಯಯನ ಮಾಡಬೇಕು. ಅನೇಕ ಅಧಿಕಾರಿಗಳನ್ನ ಇಟ್ಕೊಂಡು ಇವತ್ತು ಕಬ್ಬು ಆಯುಕ್ತರವರು ಆ, ಅನೇಕ ಸಚಿವರದಾರು, ಸಚಿವರಿಗೆ ಒಂದು ಲೆಕ್ಕಾಚಾರ ಗೊತ್ತಿಲ್ಲ. ಇವತ್ತಿನ ದಿನಮಾನಗಳಲ್ಲಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಈ ರಾಜ್ಯ ಸರ್ಕಾರ ಮಾಡಾಕ್ತೈತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವತ್ತು ಇವರೆಲ್ಲಾ ಸಚಿವರು ಮತ್ತು ಅಧಿಕಾರಿಗಳು ಇವ್ರಿಗೇನು ಕನಿಷ್ಠ ಜ್ಞಾನನೂ ಇಲ್ಲ, ಇವ್ರ ದನ ಕಾಯಕ್ಕೂ ಲಾಯಕ್ಕಿಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಒಂದು ಬೆಲೆ, ಗೊಬ್ಬರ ಬೆಲೆ ಏನೈತಿ, ಒಂದು ಕಬ್ಬಿನ ಟ್ರಾಕ್ಟರ್ ಹೊಡ್ಯಾಕ ಬೆಲೆ ಏನೈತಿ ಅಂತಕ್ಕಂಥದ್ದು ಒಂದು ಕಾಮನ್ ಜ್ಞಾನ, ಸಾಮಾನ್ಯ ಜ್ಞಾನವನ್ನು ಇಟ್ಕೊಂಡ ಒಂದು ಕಬ್ಬಿಗೆ ಒಂದು ಬೆಲೆ ನಿರ್ಧಾರ ಮಾಡುವಲ್ಲಿ ಇವರು ಸಂಪೂರ್ಣವಾಗಿ ವಿಫಲ ಆಗ್ಯಾರು. ಇವತ್ತು ಜಿಲ್ಲಾಡಳಿತ ಆಗಿರ್ಬೋದು, ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಇದು ಏನಂತಂದ್ರ ಪಂಚೇಂದ್ರಿಯಗಳ ಇಲ್ಲನ ಇವಕ್ಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಪಂಚೇಂದ್ರಿಯ ಅಂದ್ರೆ ಕಿವಿ, ಕಣ್ಣು, ಮೂಗ ಇವಕ್ಕೇನು ಇಲ್ಲ. ಈ ಸಂದರ್ಭದಲ್ಲಿ ರೈತರು ಹೋರಾಟ ಮಾಡ್ತಕ್ಕಂಥ ಬೀದಿಗೆ ಬಂದು ಹೋರಾಟ ಮಾಡುವಂತ ಸಂದರ್ಭ ರೈತಿಗೆ ಬಂದೈತಿ. ರೈತ ಭೂಮಿ ಒಳಗೆ ಕೆಲಸ ಮಾಡ್ಬೇಕಂತ ರೈತನ ಬೀದಿಗೆ ತಂದಿರ್ತಕ್ಕಂಥವ್ರನ್ನ ಈ ದಿ- ಮುಂದಿನ ದಿನಮಾನಗಳಲ್ಲಿ ಬರುವಂತ ದಿನಮಾನಗಳಲ್ಲಿ ಪಾಠ ಕಲಿಸ್ತಾರೋ ರೈತರು ಅಂತಕ್ಕಂಥದನ್ನ ಈ ಸ ಹೋರಾಟದ ಮುಖಾಂತರ ನಾವು ಹೇಳ್ತೀವಿ.
ಇವತ್ತು ರಮೇಶ್ ಗಡದನವರು ಹಾಕಿದಂತ ಒಂದು ಮಾರ್ಗದಲ್ಲಿ ನಾವು ರೈತ ಸಂಘದವರು ನಡೀತಾ ಇದ್ದೇವೆ. ಅದರಂತೆ ಏನೀಗಾಗಲೇ ನಮ್ಮ ಚಂದ್ರಶೇಖರ್ ಕೋಡಿಹಳ್ಳಿಯವರು ನಿನ್ನ ಒಂದು ಸಂಗೊಳ್ಳಿ ಸರ್ಕಲ್ ಅಲ್ಲಿ ಹೇಳಿಕೆಯನ್ನು ಕೊಟ್ಟರು. ಆ ಪ್ರಕಾರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಕೊಟ್ಟರೆ ಮಾತ್ರ ನಾವು ಹೋರಾಟವನ್ನು ಹಿಂದಕ್ಕೆ ತೆಗಿತೀವಿ, ಇಲ್ಲದೇ ಇದ್ರೆ ಈ ಹೋರಾಟ ಆ ಮೂರ್ ಸಾವಿರದ ಐದ್ನೂರು ಕೊಡುವರೆಗೂ ನಿರಂತರವಾಗಿರುತ್ತದೆ ಅಂತ ನಾನು ಹೇಳುತ್ತಾ.